Hello everyone, welcome back to my channel. ನೀವು ನೋಡ್ತಾ ಇದ್ದೀರಾ Ragini jashpari Vlogs. ನಾನು ಇವತ್ತು ಸ್ಯಾರಿ ಕಲೆಕ್ಷನ್ ಬಗ್ಗೆ ವಿಡಿಯೋ ಮಾಡೋಣ ಅಂದ್ಕೊಂಡಿದ್ದೀನಿ. ನನ್ನ ಹತ್ರ ಈ ಕಾಸ್ಟ್ಲಿ ಸ್ಯಾರೀಸ್ಗಳಿವೆ, ಅದನ್ನೆಲ್ಲ ನಾನು ನಿಮ್ಮ ಹತ್ರ ಈ ವಿಡಿಯೋದಲ್ಲಿ ನಾನು ಶೇರ್ ಮಾಡ್ಕೋತೀನಿ. ಬನ್ನಿ, ನನ್ನ ಹತ್ರ ಎಷ್ಟು ಸ್ಯಾರೀಸ್ಗಳಿದೆ, ಯಾವ ಯಾವ ಟೈಪ್ದು, ಎಷ್ಟೆಷ್ಟು ಅಮೌಂಟದಿದೆ ಅಂತ ನಾನು ಈ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಬನ್ನಿ. ನನ್ನ ಹತ್ರ ಎಷ್ಟು ಸ್ಯಾರೀಸ್ಗಳಿದೆ ಅಂತ ಈಗ ನಾನು ಶೋ ಮಾಡ್ತಾ ಹೋಗ್ತೀನಿ, ನೋಡಿ ನೀವು. ಸ್ಯಾರಿ ಬಂದು ಇದು ಎಂಗೇಜ್ಮೆಂಟ್ ಸ್ಯಾರಿ. ನಮ್ಮ
ಈ ಸ್ಯಾರಿಗೆ ಏಯ್ಟ್ ತೌಸಂಡ್ ಕೊಟ್ಟಿದ್ದರು ಬೆಲೆ. ಈ ಸ್ಯಾರಿ ಬಂದು ನಂದು ಲಾಸ್ಟ್ ಇಯರ್ ವೆಡ್ಡಿಂಗ್ ಆ್ಯನಿವರ್ಸರಿಲಿ ತಗೊಟ್ಟಿದ್ದ ಸ್ಯಾರಿ. ನಮ್ಮ ಹಸ್ಬೆಂಡ್ ಗಿಫ್ಟ್ ಮಾಡಿದ್ದು ನನಗೆ ಇದು. ನನಗಿದ್ರ ಕಲರ್ ಕಾಂಬಿನೇಷನ್ ಅಂತೂ ತುಂಬ ಇಷ್ಟ ಆಯಿತು ನನಗೆ, ಅದಕ್ಕೆ ನಾನು ಇದನ್ನ ಪರ್ಚೇಸ್ ಮಾಡಿದ್ದೀನಿ.
ಇದು ನನ್ನ ಬಸ್ರಿ ಇದ್ದಾಗ ನನಗೆ ನಮ್ಮ ಸಂಬಂಧಿಕರು ನನಗೆ ಕೊಟ್ಟಿದ್ದ ಸ್ಯಾರಿ. ಫುಲ್ಲು ಸಾಫ್ಟಾಗಿದೆ ಇದು ಸ್ಯಾರಿ, ತುಂಬ ಚೆನ್ನಾಗಿದೆ. ನಮ್ಮ ತಂದೆ ಚೌಟ್ರಿಗೆ, ಮನೆಯಿಂದ ಚೌಟ್ರಿಗೆ ಹೊರಡ್ಬೇಕಾದ್ರೆ ಕೊಟ್ಟಿದ್ದ ಸ್ಯಾರಿ ಇದು ನಮ್ಮ ತಂದೆ. ಇದಕ್ಕೆ ಕುಚ್ಚಿ ಈ ರೀತಿ ಹಾಕಿಸ್ಕೊಂಡಿದ್ದೀನಿ, ನೋಡ್ತಾ ಇದ್ದೀರಾ. ರಾಮ ಗ್ರೀನ್ ಸ್ಯಾರಿ ಇದು.
ಇದು ನಮ್ಮ ಬ್ರದರ್ ಮ್ಯಾರೇಜಲ್ಲಿ ತಗೊಂಡಿದ್ದ ಸ್ಯಾರಿ ಇದು. ಬಾಟಲ್ ಗ್ರೀನು ಚೆನ್ನಾಗಿದೆ ಕಾಂಬಿನೇಷನ್ನು, ಮೆರೂನು. ಇದಕ್ಕೆ ಮೂರು ಸಾವಿರ ಏನೋ ಆಗಿತ್ತು. ಚೆನ್ನಾಗಿದೆ ಕಾಂಬಿನೇಷನ್ನು ಅಂತ ತಗೊಂಡಿದ್ದೆ. ಮ್ಯಾರೇಜಲ್ಲೂ ಚೆನ್ನಾಗಿ ಕಾಣ್ತಿತ್ತು. ಸಾಧ್ಯ ಆದರೆ ಫೋಟೋ ಹಾಕ್ತೀನಿ.
ಈ ಸ್ಯಾರಿ ಬಂದು ನನ್ನ ನನ್ನ ಭಾವವ್ರ ಮದುವೆಯಲ್ಲಿ ನನಗೆ ನಮ್ಮ ಮಾವನವ್ರು ಕೊಡಿಸಿದ ಸ್ಯಾರಿ ಇದು. ಚೆನ್ನಾಗಿದೆ. ಈ ಲೈಟ್ ಕಲರ್ ಅಂದರೆ ಇದೊಂದೇ ನನ್ನ ಹತ್ರ ಇರೋದು ಲೈಟ್ ಕಲರ್ ಸ್ಯಾರಿ ಇದು. ಇದಕ್ಕೆ ಬಾರ್ಡ್ರು ಸಖತ್ತಾಗಿ ಬಂದಿದೆ, ಬ್ಲೂ ಕಲರು ಬ್ಲೂ ಕಲರ್ ಬಂದಿದೆ. ಮದುವೆಗೆ ನನ್ನ ಹಸ್ಬೆಂಡ್ ಕೊಡಿಸಿದ ಸ್ಯಾರಿ ಇದು. ಇದು ten thousand sari, full gold mix ಪಿಂಕ್ಗೆ thousand ಈ ಸ್ಯಾರಿಗೆ. ಮಹಾಲಕ್ಷ್ಮಿ ಹಬ್ಬಕ್ಕೆ ಲೈಟ್ ಕಲರ್ ಸ್ಯಾರೀಸ್ ಇರಲಿಲ್ಲ ನನ್ನ ಹತ್ರ, ಒಂದಿರಲಿ ಅಂತ ತಗೊಂಡೆ. ಇದು ಕಾಂಬಿನೇಷನ್ ಸ ಚೆನ್ನಾಗಿತ್ತು ಇವೆರಡರದ್ದು ಕಲರ್ದು, ಅದಕ್ಕೆ ತಗೊಂಡೆ. ಇದು ವೇರ್ ಮಾಡಿದ್ದೀನಿ.
ಇದು ನಮ್ಮ ಸಿಸ್ಟರ್ ಗಿಫ್ಟ್ ಮಾಡಿದ ಸ್ಯಾರಿ. ಅವ್ರದ್ದು ಗೃಹ ಪ್ರವೇಶ ಇತ್ತು, ಆಗ ಕೊಟ್ಟಿದ್ದ ಸ್ಯಾರಿ ಇದು. ಇದು ಸಖತ್ತಾಗಿದೆ. ಸಿಮೆಂಟ್ ಕಲರ್ಗೆ ಡಾರ್ಕ್ ಪಿಂಕ್ ಕಲರ್ ಬಂದಿದೆ ಬಾರ್ಡರು, ಸಖತ್ತಾಗಿದೆ. ನೋಡ್ತಾ ಇದ್ದೀರಾ, ವೇರ್ ಮಾಡಿದ್ರಂತೂ ತುಂಬ ಚೆನ್ನಾಗಿ ಕಾಣಿಸುತ್ತೆ. ವೇರ್ ಮಾಡಿದ್ದೀನಿ.
ನೋಡ್ತಾ ಇದ್ದೀರಾ, ಇದು ನಮ್ಮ ತವ್ರ ಮನೆಯಿಂದ ಗೌರಿ ಹಬ್ಬಕ್ಕೆ ಕೊಟ್ಟಿದ್ದ ಸ್ಯಾರಿ ಇದು. ಡಬಲ್ ಕಲರ್ ಸ್ಯಾರಿ ಇದು, ಚೆನ್ನಾಗಿದೆ.
ನಂದು ಹೂ ಮುಡ್ಸೋ ಶಾಸ್ತ್ರದಲ್ಲಿ ನಮ್ಮ ತಂದೆ ಮನೆಯಿಂದ ಕೊಟ್ಟಿದ್ದು, ಅಂದರೆ ಫಸ್ಟು ಹುಡುಗನ ಮನೆಯವ್ರಿಗೆ ಕೊಡೋಕ್ಕಿಂತ ಮುಂಚೆ ಈ ಸ್ಯಾರಿನ ನಾನು ವೇರ್ ಮಾಡಿದೆ. ಇದು ನಮ್ಮ ತಂದೆಯವ್ರು ಕೊಡಿಸಿದ ಸ್ಯಾರಿ.
ಇದು my favourite sari, ಯಾಕಂದರೆ ಇದು ನನ್ನ ಹಸ್ಬೆಂಡ್ ಫಸ್ಟ್ನೇ ಆ್ಯನಿವರ್ಸರಿ ಗಿಫ್ಟ್ ಮಾಡಿದ ಸ್ಯಾರಿ, ಫೈವ್ ತೌಸಂಡು. ಮತ್ತು ನನ್ನ ಮಗಳು ಹೊಟ್ಟೆಲಿದ್ಲು, ಸಿಕ್ಸ್ ಮಂತ್ಸ್ ಆಗಿತ್ತು ಅವಳಿಗೆ. ಈ ಸ್ಯಾರಿ ತೊಗೊಡ್ಬೇಕಾದ್ರೆ ನನ್ನೇ ಕರ್ಕೊಂಡೋಗಿ ಆ್ಯನಿವರ್ಸರಿಗೆ ಏನು ಬೇಕು ತೊಗೊಮ್ಮ ಅಂತ ಅಂದ್ಬಿಟ್ಟು ತೊಗೊಟ್ಟಿದ್ದು ಸ್ಯಾರಿ. ಚೆನ್ನಾಗಿತ್ತು.
ಇದು ನಮ್ಮ ಮಾವವ್ರ ಮನೆಯಿಂದ ಹೂ ಮುಡ್ಸೋ ಶಾಸ್ತ್ರಕ್ಕೆ ತಂದಿದ್ದ ಸ್ಯಾರಿ ಇದು. ಗ್ರೀನೇ ಉಟ್ಕೋಬೇಕು ಅಂತ ರೂಲ್ಸ್ ಇದೆಯಲ್ಲ ಇವ್ರ ಕಡೆ, ಗ್ರೀನ್ ಸ್ಯಾರಿ ಇದು. ಗ್ರೀನ್ ಸ್ಯಾರಿಗೆ ಈ ರೀತಿ ಪಲ್ಲು ಬಂದಿದೆ. ತಗೊಂಡಿದ್ದು ಆನ್ಲ ಆನ್ಲೈನಲ್ಲಿ ಬುಕ್ ಮಾಡ್ಕೊಂಡು ತೊಗೊಂಡಿದ್ದು ಸ್ಯಾರಿ ಇದು. ಚೆನ್ನಾಗಿದೆ. ಇದ್ರದ್ದು ಎಲ್ಲಿ ಆನ್ಲೈನಲ್ಲಿ ಬುಕ್ ಮಾಡಿದೆ ಅನ್ನೋದು ಮರ್ತೋಗಿದೆ. ಒಟ್ಟಿನಲ್ಲಿ ಈ ಸ್ಯಾರಿ ತೊಗೊಂಡು ನಾನು ಫೋರ್ ಫೈವ್ ಇಯರ್ಸ್ ಆಗಿದೆ. ಚೆನ್ನಾಗಿ ಕಾಣಿಸುತ್ತೆ ಇದು ವೇರ್ ಮಾಡಿದ್ರೆ. ತಂಗಿ ಮದುವೆಯಲ್ಲಿ ತೊಗೊಂಡಿದ್ದು ಸ್ಯಾರಿ. ನನ್ನ ಹತ್ರ ಚೆಕ್ ಸ್ಯಾರಿಗಳು ಒಂದು ಇರಲಿಲ್ಲ, ಅದೊಂದು ಟೈಪಲ್ಲಿ ಇರಲಿ ಅಂತ ತೊಗೊಂಡಿದ್ದು ಸ್ಯಾರಿ ಇದು. ಇದು ವೇರ್ ಮಾಡಿದ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ.
ಈ ಸ್ಯಾರಿಗೆ ಫೋರ್ ತೌಸಂಡ್ ಅನಿಸುತ್ತೆ.
ಇದು ಸುಧಾ ಫ್ಯಾಷನ್ ಪೇಜಲ್ಲಿ ತುಂಬ ಚೆನ್ನಾಗಿರುತ್ತೆ. ನಾನು ಸಾಮಾನ್ಯವಾಗಿ ಇದನ್ನು ಈಗ ವೇರ್ ಮಾಡ್ತಾ ಇದ್ದೀನಿ, ಮಾಡಿದ್ದೀನಿ, ಫೋಟೋ ಹಾಕ್ತೀನಿ ನಾನು. ಸ್ಯಾರಿ ಆದರೂ ಗ್ರ್ಯಾಂಡ್ ಲುಕ್ ಕೊಡುತ್ತೆ. ಆರೆಂಜ್ಗೆ ಪಿಂಕ್ ಬಾರ್ಡ್ರ್ ಬಂದಿದೆ. ಈ ಸ್ಯಾರಿ ದಾರೆಯಲ್ಲಿ ಉಟ್ಕೊಂಡಿದೆ. ಈ ಸ್ಯಾರಿನ ಧಾರೆ ಸ್ಯಾರಿ. ಇದು my favourite sari, ಯಾಕಂದರೆ ನನಗೆ ಈ ಕಲರ್ ಅಂದರೆ ತುಂಬ ಇಷ್ಟ. ತುಂಬ ಚೆನ್ನಾಗಿ ಕಾಣ್ತಿತ್ತು. ಇದಕ್ಕೆ ಗ್ರೀನ್ ಬಾರ್ಡ್ರ್ ಬಂದಿದೆ, ಗ್ರೀನ್ ಪಲ್ಲು, ಗ್ರೀನ್ ಬ್ಲೌಸ್ ಬಂದಿದೆ. ಇದು ರೀಸೆಂಟಾಗಿ ನಮ್ಮ ಬ್ರದರ್ ಮದುವೆ ಆಯಿತು, ಅದರಲ್ಲಿ ನಾನು ಆ ಮದುವೆಯಲ್ಲಿ ವೇರ್ ಮಾಡಿದೆ. ಅದನ್ನು ಸಾಧ್ಯವಾದರೆ ಇಲ್ಲಿ ಫೋಟೋ ಹಾಕ್ತೀನಿ, ಈ ಸ್ಯಾರಿ ಜೊತೆ ಇರೋ ಫೋಟೋ ಹಾಕ್ತೀನಿ. ಇದು ನನ್ನ ಮಗಳು ತೊಟ್ಲು ಶಾಸ್ತ್ರದ ಸ್ಯಾರಿ. ಇದು ನಮ್ಮ ತಂದೆ ಕೊಡಿಸಿದ ಸ್ಯಾರಿ ನನಗೆ. ನನಗೆ ಇಷ್ಟ ಆಯಿತು. ಇದು ಬಾರ್ಡ್ರ್ ನೋಡ್ಬಿಟ್ಟೆ ತುಂಬ ಇಷ್ಟ ಆಯಿತು. ತುಂಬ ಚೆನ್ನಾಗಿತ್ತು ಇದು. ಇದು ಎಂಟು ಸಾವಿರನೇನೋ ನಮ್ಮ ತಂದೆ ತಗೊಟ್ಟಿದ್ದು.
ಇದಕ್ಕೆ ಪಿಂಕ್ ಕಲರ್ ಬಂದಿದೆ ನೋಡಿ, ಎಷ್ಟು ಚೆನ್ನಾಗಿ ಕಾಂಬಿನೇಷನ್ ಅಂತೂ ಸೂಪರಾಗಿದೆ. ತೊಟ್ಲು ಶಾಸ್ತ್ರಕ್ಕೆ ಉಟ್ಕೊ ಹೋಗಿದ್ದ ಸ್ಯಾರಿ ಇದು. ಇದು ನಾನು ಸುಧಾ ಫ್ಯಾಷನ್ ಪೇಜಿಂದ ತರಿಸಿದ್ದು. ನಮ್ಮ ಸಿಸ್ಟರ್ ಮದುವೆ ಇತ್ತು ಈ ಇಯರಲ್ಲೇ, ಆಗ ತರಿಸಿದ ಸ್ಯಾರಿ ಇದು. ತುಂಬ ಚೆನ್ನಾಗಿದೆ. ಇದ್ರ ಬಾರ್ಡ್ರೂ ಅಷ್ಟೇ ಚೆನ್ನಾಗಿದೆ. ಇದ್ರ ಬಾರ್ಡ್ರು ಬಂದು ಫೈನ್ ಆಗಿದೆ ನೋಡಿ, ಬಾರ್ಡ್ರು ಚೆನ್ನಾಗಿ ಗಿಫ್ಟ್ ಬಂದಿದ್ದ ಸ್ಯಾರಿ ಇದು. ಸೀಮಂತ ಶಾಸ್ತ್ರದ ಸ್ಯಾರಿ, ನಮ್ಮ ಮಾವವ್ರು ಗಿಫ್ಟ್ ಮಾಡಿದ ಸ್ಯಾರಿ ಇದು. ಚೆನ್ನಾಗಿದೆ ನೋಡಿ. ಇದು ನಾನು ತಗೊಂಡು ನಾನು ಇದು ಫೈವ್ ಸಿಕ್ಸ್ ಇಯರ್ಸ್ ಆಯಿತು ಅನಿಸುತ್ತೆ. ಇದು ನಾನು ಆನ್ಲೈನಲ್ಲೇ ತರಿಸಿದ್ದಿದ್ದು. ಆಗ ಟಿಕ್ ಟಾಕ್ ಬರ್ತಿತ್ತಲ್ಲ, ಅದ್ರಲ್ಲಿ ನೋಡಿಕೊಂಡು ಆನ್ಲೈನ್ ಬುಕ್ ಮಾಡ್ಕೊಂಡು ತಗೊಂಡಿದ್ದು. ಯಾಕಂದರೆ ಬಾರ್ಡ್ರು ಈ ಥರ ದೊಡ್ಡದು ಇರಲಿ ಅಂತ ತಗೊಂಡಿದ್ದು. ಚೆನ್ನಾಗಿ ಕಾಣಿಸುತ್ತೆ.
ಇದು ಬೀಗರೂಟಕ್ಕೆ ಅಂತ ನಮ್ಮ ಗಂಡನ ಮನೆ ಕಡೆಯಿಂದ ಕೊಟ್ಟಿದ್ದ ಸ್ಯಾರಿ ಇದು. ತುಂಬ ಚೆನ್ನಾಗಿದೆ.
ಅಮ್ಮನೇ ತಗೊಟ್ಟಿದ್ದ ಸ್ಯಾರಿ. ಪ್ರತಿ ವರ್ಷ ಗೌರಿ ಹಬ್ಬಕ್ಕೆ ತಗೊಟ್ಟಿರ್ತಾರೆ, ಆವಾಗ ತಗೊಟ್ಟಿದ್ದ ಸ್ಯಾರಿ ಇದು. ಇದಕ್ಕೆ ಪಾಚಿ ಕಲರ್ ಗ್ರೀನ್ ಬಂದಿದೆ. ಇದು ಅಮ್ಮ ಗಿಫ್ಟ್ ಮಾಡಿದ ಸ್ಯಾರಿ. ಹತ್ರ ಇದು ಮೈಸೂರು ಸಿಲ್ಕ್ ಸ್ಯಾರಿ. ನನ್ನ ಬಿಫೋರ್ ಟೂ ಇಯರ್ ಬ್ಯಾಕ್ ತಗೊಟ್ಟಿದ್ದು ನನ್ನ ಹಸ್ಬೆಂಡು. ಮೈಸೂರು ಸಿಲ್ಕ್ ಫ್ಯಾಕ್ಟ್ರಿಯಲ್ಲಿ ನನಗೆ ತಗೊಟ್ಟಿದ್ದು ಇದು. ಬಾರ್ಡ್ರು ನೋಡಿ ಎಷ್ಟು ಚೆನ್ನಾಗಿದೆ. ಇದು ನನ್ನ ಫೇವ್ರೆಟ್ ಸ್ಯಾರಿ. ಇದು ನನ್ನ ಮದುವೆ ಸ್ಯಾರಿ. ಇದಕ್ಕೆ ಇದ್ರ ಬೆಲೆ ಟ್ವೆಂಟಿ ಫೈವ್ ತೌಸಂಡ್. ನೋಡಿ ಎಷ್ಟು ಚೆನ್ನಾಗಿದೆ ಇದು ಕಲರ್ ಬಂದು. ಇದು ನಮ್ಮ ಹಸ್ಬೆಂಡ್ ಮನೆಯವ್ರು ತಗೊಟ್ಟಿದ್ದು. ಬಾರ್ಡ್ರ್ ಯಾವ ರೀತಿ ಇದೆ ನೋಡಿ.
ಹಾಯ್ ಫ್ರೆಂಡ್ಸ್, ನೋಡಿದ್ರಲ್ಲ ನನ್ನ ಸ್ಯಾರೀಸ್ ಕಲೆಕ್ಷನ್ ಬಗ್ಗೆ ನಾನು ವಿಡಿಯೋ ಮಾಡಿದ್ದೆ ಇವತ್ತು. ನಿಮಗೆ ಈ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆಯಿತು ಅಂತ ನಾನು ಅನ್ಕೋತೀನಿ. ಹಾಗೆ ಇನ್ನೂ ಹೆಚ್ಚು ಹೆಚ್ಚು ಜನ ಇನ್ನೂ ಸಬ್ಸ್ಕ್ರೈಬ್ ಆಗಿ, ಹಾಗೇನೆ ಇನ್ನೂ ಲೈಕ್ಸ್ ಕೊಡಿ, ಕಮೆಂಟು ಮಾಡಿ. ಆ, ಇಲ್ಲಿಗೆ ಈ ವಿಡಿಯೋನ ನಾನು ಕೊನೆ ಮಾಡ್ತಾ ಇದ್ದೀನಿ. ಮತ್ತೆ ನಾಳೆ ಹೊಸ ವಿಡಿಯೋ ಜೊತೆ ನಾನು ನಿಮ್ಮನ್ನು ಭೇಟಿ ಆಗ್ತೀನಿ.
ಅಲ್ಲಿವರೆಗೂ ಬಾಯ್.